ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ bhimashankar sir, ಸಂವಿಧಾನ ಉಪನ್ಯಾಸಕ. ಇದು Target Coaching Centre Vijayapura. ನಮ್ಮ Target Coaching Centre YouTube ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ಒಂದು ಮುಖ್ಯವಾದಂತಹ ಟಾಪಿಕ್ ಅನ್ನ ತರ್ತಾ ಇದ್ದೇನೆ. ಅದು ಯಾವುದು ಅಂತಂದ್ರೆ PDO ಮತ್ತು ವಿಲೇಜ್ ಅಕೌಂಟೆಂಟ್ಗೆ ಬೇಕಾಗಿರುವಂತಹ ಅತಿ ಮುಖ್ಯವಾದಂತಹ ಟಾಪಿಕ್ ಯಾವುದು ಅಂದ್ರೆ 74ನೇ ತಿದ್ದುಪಡಿ, ಮುನ್ಸಿಪಾಲ್ಟಿ ಅಥವಾ ಪುರಸಭೆ ಅಂತ ಹೇಳ್ತೇವೆ. ಈಗಾಗಲೇ ನಾನು ಹಿಂದಿನ ತರಗತಿಯಲ್ಲಿ 73ನೇ ತಿದ್ದುಪಡಿ ಬಗ್ಗೆ ಸವಿಸ್ತಾರವಾಗಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈಗ 74ನೇ ತಿದ್ದುಪಡಿಯ ಬಗ್ಗೆ ನಾವು ಕೆಲವೊಂದಿಷ್ಟು ಮುಖ್ಯವಾದಂತಹ ಮಾಹಿತಿಗಳನ್ನ ನೋಡೋಣ. ಸ್ನೇಹಿತರೆ, ಇಲ್ಲಿ 74ನೇ ತಿದ್ದುಪಡಿ ಅಂತಂದ್ರೆ ಮುನ್ಸಿಪಾಲ್ಟಿಗೆ ಸಂಬಂಧಿಸಿರುವಂತದ್ದು ಅಥವಾ ಪುರಸಭೆಗೆ ಸಂಬಂಧಿಸಿರುವಂತದ್ದು ಅಂತ ಹೇಳ್ತೇವೆ. ಹಾಗಾದ್ರೆ ಇದು ಸಂವಿಧಾನದ ಎಷ್ಟನೇ ಭಾಗದಲ್ಲಿ ಕಂಡು ಬರುತ್ತದೆ ಅಂತಂದ್ರೆ ಭಾಗ 9A ದಲ್ಲಿ ಕಂಡು ಬರುತ್ತದೆ ಅಂತ ಹೇಳ್ತೇವೆ. ಹಾಗಾದ್ರೆ ವಿಧಿ ಸಂಖ್ಯೆ ಎಲ್ಲಿಂದ ಎಲ್ಲಿವರೆಗೆ? 243 P ಇಂದ 243 ZG ವರೆಗೆ ವಿಧಿಗಳನ್ನ ಕಾಣ್ತಾ ಹೋಗ್ತೇವೆ. ಅದರ ಬಗ್ಗೆ ಮುನ್ಸಿಪಾಲ್ಟಿ ಅಥವಾ ಪುರಸಭೆಯ ಬಗ್ಗೆ ಅಂತ ಹೇಳ್ತೀವಿ. ಹಾಗಾದ್ರೆ ಇದರ ಒಂದು ಹಿನ್ನೆಲೆಯನ್ನು ನೋಡೋದಾದ್ರೆ, ಭಾರತದಲ್ಲಿ ಮೊದಲ ಬಾರಿಗೆ ಮುನ್ಸಿಪಲ್ ಕಾರ್ಪೊರೇಷನ್ ಜಾರಿಗೆ ಬಂದ ಸ್ಥಳ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ ಎಲ್ಲಿ ಜಾರಿಗೆ ಬಂತು ಅಂದ್ರೆ ಮದ್ರಾಸ್ನಲ್ಲಿ ಮೊಟ್ಟ ಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ ಜಾರಿಗೆ ಬಂತು ಅಂತ ಹೇಳ್ತೇವೆ. ಇದನ್ನು ಸ್ಥಾಪಿಸಲು ಅಂದ್ರೆ ಮುನ್ಸಿಪಲ್ ಕಾರ್ಪೊರೇಷನ್ ಸ್ಥಾಪಿಸಲು 1687 ಡಿಸೆಂಬರ್ 30ರಂದು ಬ್ರಿಟನ್ನ ರಾಜ ಅಥವಾ ದೊರೆ ಆಗಿರುವಂತಹ ಎರಡನೇ ಜೇಮ್ಸ್ ಅನುಮತಿಯನ್ನ ನೀಡ್ತಾರೆ. ನೀವು ಮುನ್ಸಿಪಲ್ ಕಾರ್ಪೊರೇಷನ್ ಅನ್ನ ಸ್ಥಾಪನೆ ಮಾಡಿಕೊಳ್ಳಬಹುದು ಅಂತ ಹೇಳಿ ಅನುಮೋದನೆ ನೀಡ್ತಾನ. ಅನುಮೋದನೆ ನೀಡಿದ ರಾಜ ಯಾರು ಅಂದ್ರೆ ಬ್ರಿಟನ್ನ ಎರಡನೇ ಜೇಮ್ಸ್ ಅಂತ ಹೇಳ್ತೇವೆ. ಯಾವ ಕಾಯ್ದೆಯ ಮೂಲಕ ಅನುಮೋದನೆ ನೀಡಿದ್ರು ಅಂತಂದ್ರೆ ರಾಯಲ್ ಚಾರ್ಟರ್ ಕಾಯ್ದೆ ಅಂತ ಹೇಳ್ತೀವಿ. ರಾಯಲ್ ಚಾರ್ಟರ್ ಮೂಲಕ ಮುನ್ಸಿಪಲ್ ಕಾರ್ಪೊರೇಷನ್ ಸ್ಥಾಪನೆಗೆ ಅನುಮೋದನೆಯನ್ನು ನೀಡಿರುವಂತದ್ದು. ಹಾಗಾದರೆ ಈ ಮೊಟ್ಟ ಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ಗೆ ಪ್ರಸ್ತುತವಾಗಿ ಏನಂತ ಹೇಳಿ ಕರೀತಾರಂತಂದ್ರೆ ಗ್ರೇಟರ್ ಚೆನ್ನೈ ಕಾರ್ಪೊರೇಷನ್ ಅಂತ ಕರೀತಾರೆ. ಇದು ಗೊತ್ತಿರಬೇಕು, ಬಹಳ ಇಂಪಾರ್ಟೆಂಟ್. ಗ್ರೇಟರ್ ಚೆನ್ನೈ ಕಾರ್ಪೊರೇಷನ್ ಅಂತ ಕರೀತಾರೆ ಸ್ನೇಹಿತರೆ. ಹಾಗಾದ್ರೆ ನೆಕ್ಸ್ಟ್ ಈ ಮುನ್ಸಿಪಾಲಿಟೀಸ್ ಬಗ್ಗೆ ಇರುವಂತಹ ಒಂದಿಷ್ಟು ಮಾಹಿತಿಯನ್ನು ನೋಡೋದಾದ್ರೆ 74ನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ 1992 ಅಂತ ಹೇಳ್ತೇವೆ. ಇಲ್ಲಿ PV Narasimha Rao ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 1991ರಲ್ಲಿ, ವೆರಿ ವೆರಿ ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕು. ಒಂದು PV Narasimha Rao ನೆನ್ಪಿಟ್ಕೋಬೇಕು, 1991 ನೆನ್ಪಿಟ್ಕೋಬೇಕು.
1991ರಲ್ಲಿ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನ ಎಲ್ಲಿ ಮಂಡಿಸಲಾಗುತ್ತದೆ ಅಂತಂದ್ರೆ ಲೋಕಸಭೆಯಲ್ಲಿ ಮಂಡಿಸಲಾಗುತ್ತದೆ. ಹಾಗಾದ್ರೆ ಮಂಡನೆಯಾದ ನಂತರ ಅನುಮೋದನೆ ನೀಡಿದ್ದು, ಲೋಕಸಭೆ ಅನುಮೋದನೆ ನೀಡಿದ್ದು ಯಾವಾಗ ಅಂತ ಕೇಳಿದಾಗ 1992 ಡಿಸೆಂಬರ್ 22ರಂದು ಲೋಕಸಭೆ ಅನುಮೋದನೆ ನೀಡುತ್ತೆ. ಮತ್ತು ರಾಜ್ಯಸಭೆ ಅನುಮೋದನೆ ನೀಡಿದ್ದು ಯಾವಾಗ ಅಂತಂದ್ರೆ 1992 ಡಿಸೆಂಬರ್ 23. ಅಂದ್ರೆ 22ಕ್ಕೆ ಲೋಕಸಭೆ ಅನುಮೋದನೆ ನೀಡ್ತಾರೆ, ಅದಾದ ಮರು ದಿವಸ ಅಂದ್ರೆ 23ಕ್ಕ ರಾಜ್ಯಸಭೆ ಅನುಮೋದನೆಯನ್ನು ನೀಡ್ತವೆ. ಸೊ ನಂತರ ರಾಜ್ಯ ವಿಧಾನಸಭೆಗಳ ಅನುಮೋದನೆ ಪಡೆದು 1993 ಏಪ್ರಿಲ್ 20ರಂದು ರಾಷ್ಟ್ರಪತಿಯವರ ಅಂಕಿತ ಪಡೆಯಲಾಗುತ್ತದೆ. ನೋಡ್ರಿ, ಒಂದು ಮಸೂದೆಗೆ ರಾಷ್ಟ್ರಪತಿಯವರ ಅಂಕಿತ ಆಯಿತು ಅಂತಂದ್ರೆ ಅದು ಕಾಯ್ದೆಯಾಗಿ ಜಾರಿಗೆ ಬರುತ್ತದೆ. ಸೊ ಇಲ್ಲಿ ರಾಷ್ಟ್ರಪತಿಯವರ ಅಂಕಿತ ಅಥವಾ ಅಂದ್ರೆ ಸಹಿ ಪಡೆದಿದ್ದು ಯಾವಾಗ ಅಂದ್ರೆ 1993 ಏಪ್ರಿಲ್ 20ರಂದು. ಎದಕ್ಕಿದು? 74ನೇ ತಿದ್ದುಪಡಿಗೆ, ಸಂವಿಧಾನಾತ್ಮಕ 74ನೇ ತಿದ್ದುಪಡಿಗೆ. ಹಾಗಾದ್ರೆ ಈ ಕಾಯ್ದೆ ಜಾರಿಗೆ ಬಂದ ವರ್ಷ ನೋಡೋದಾದ್ರೆ 1993 ಜೂನ್ 1ರಂದು ಈ ಕಾಯ್ದೆ ಜಾರಿಗೆ ಬರ್ತದೆ ಸ್ನೇಹಿತರ. ಹಾಗಾದ್ರೆ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಸಂವಿಧಾನದ 74ನೇ ತಿದ್ದುಪಡಿಯನ್ನ ಎಷ್ಟನೇ ಭಾಗದಲ್ಲಿ ಸೇರಿಸಲಾಗಿದೆ ಅಂತಂದ್ರೆ 9A ಭಾಗದಲ್ಲಿ ಸೇರಿಸಲಾಗಿದೆ. 74ನೇ ತಿದ್ದುಪಡಿಯನ್ನ ಸಂವಿಧಾನದ 9A ಭಾಗದಲ್ಲಿ ಸೇರಿಸಲಾಗಿದೆ. ಹಾಗಾದ್ರೆ ಇದೇ 74ನೇ ತಿದ್ದುಪಡಿಯಲ್ಲಿ ಕಂಡು ಬರುವಂತಹ ವಿಧಿಗಳು ಯಾವುವು ಅಂತಂದ್ರೆ 243 P ಇಂದ 243 ZG ವರೆಗೆ ವಿಧಿಗಳು ಕಂಡು ಬರ್ತವೆ. ಹಾಗಾದ್ರೆ ಮುನ್ಸಿಪಾಲ್ಟಿಗೆ ಸಂಬಂಧಿಸಿರುವಂತಹ ಅನುಸೂಚಿ ಎಷ್ಟು ಅಂತಂದ್ರೆ 12ನೇ ಅನುಸೂಚಿ ಅಂತ ಹೇಳ್ತೀವಿ. 12ನೇ ಅನುಸೂಚಿ. ಹಾಗಾದ್ರೆ 12ನೇ ಅನುಸೂಚಿಯಲ್ಲಿ ಕಂಡು ಬರುವಂತಹ ಪ್ರಮುಖ ವಿಷಯಗಳು ಎಷ್ಟು ಅಂತಂದ್ರೆ 18 ಪ್ರಮುಖ ವಿಷಯಗಳು. ನೆನ್ಪಿಟ್ಕೊಳ್ರಿ, 18 ಪ್ರಮುಖ ವಿಷಯಗಳು ಅಂತ ಹೇಳಿ. ಹಾಗಾದ್ರೆ ಸ್ನೇಹಿತರೆ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, 74ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯ ಪ್ರಮುಖ ವಿಧಿಗಳು ಏನ್ 243 P ಇಂದ ZG ವರೆಗೆ ಅಂತ ಹೇಳಿದ್ನಲ್ಲ, ಆ ಒಂದೊಂದು ವಿಧಿಗಳ ಬಗ್ಗೆ ನೋಡೋಣ. ಒಂದು ವಿಧಿ ಅಂದ್ರೆ ಒಂದನೇ ವಿಧಿ ಏನ್ ಹೇಳುತ್ತಾ, ಎರಡನೇ ವಿಧಿ ಏನ್ ಹೇಳುತ್ತ ಅಂತ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ವಿಧಿ 243 P ಇಲ್ಲಿದೆ ನಾವು. 243 P ಏನ್ ಹೇಳುತ್ತ ಅಂದ್ರೆ ಮುನ್ಸಿಪಾಲ್ಟಿಯ ವ್ಯಾಖ್ಯೆಗಳು ಅಥವಾ ಅರ್ಥ ವಿವರಣೆ ಬಗ್ಗೆ ಹೇಳ್ತದೆ. ನೆಕ್ಸ್ಟ್ 243 Q ಏನ್ ಹೇಳುತ್ತದೆ ಅಂತಂದ್ರೆ ಪೌರಸಭೆಗಳ ರಚನೆ ಅಥವಾ ಪುರಸಭೆಗಳ ರಚನೆ ಕುರಿತಂತೆ ಹೇಳುತ್ತದೆ. ಹಾಗಾದ್ರೆ 243 R ಏನ್ ಹೇಳುತ್ತದೆ ಅಂತಂದ್ರೆ ಪೌರಸಭೆಗಳ ಅಥವಾ ಪುರಸಭೆಗಳ ಸಂರಚನೆಯ ಬಗ್ಗೆ ವಿವರಣೆಯನ್ನು ನೀಡುತ್ತದೆ. ಮತ್ತು 243 S ಪೌರಸಭೆಗಳ ಸಮಿತಿಗಳ ಕುರಿತಂತೆ ಹೇಳುತ್ತದೆ. ಹಾಗಾದ್ರೆ 243 T ಪೌರಸಭೆಗಳಲ್ಲಿ ಸ್ಥಾನ ಮೀಸಲಾತಿ ಅಂದ್ರೆ SC ಅವರಿಗೆಷ್ಟು, ST ಅವರಿಗೆಷ್ಟು, ಮಹಿಳಾ ಮೀಸಲಾತಿ ಎಷ್ಟು, OBC ಅವರಿಗೆಷ್ಟು ಅಂತಕ್ಕಂಥ ಸ್ಥಾನ ಮೀಸಲಾತಿ ಬಗ್ಗೆ ಹೇಳ್ತದೆ. ಹಾಗಾದ್ರೆ 243 ಇವು ಪೌರಸಭೆಗಳ ಅಧಿಕಾರಾವಧಿ, ಅಧಿಕಾರಾವಧಿ ಅಂದ್ರೆ 5 ವರ್ಷ ಅವಧಿ ಅಂತ ಹೇಳುತ್ತದೆ. ಹಾಗಾದ್ರೆ 243 ವಿ ಏನು ಸ್ಪಷ್ಟಪಡಿಸುತ್ತದೆ ಅಂತಂದ್ರೆ ಪೌರಸಭೆಗಳ ಸದಸ್ಯರ ಅನರ್ಹತೆ. ಅಂದ್ರೆ ಅಲ್ಲಿ 73ನೇ ತಿದ್ದುಪಡಿಯಲ್ಲಿ ಹೇಳಿದಂತೆ ಇಲ್ಲಿ ಕೂಡ 21 ವರ್ಷ ಒಳಗಿನವರೆಲ್ಲರೂ ಕೂಡ ಏನು ಅನರ್ಹರು ಅಂತ ಇದು 243 ವಿ ಸ್ಪಷ್ಟಪಡಿಸುತ್ತದೆ. ಹಾಗಾದ್ರೆ 243 U sorry W, 243 W ಪುರಸಭೆಗಳ ಅಧಿಕಾರಗಳು ಮತ್ತು ಜವಾಬ್ದಾರಿ. ಸೇಮ್ ಈ 74ನೇ ತಿದ್ದುಪಡಿ ಏನದಲ್ರಿ, 73ನೇ ತಿದ್ದುಪಡಿ ಕಂಪೇರ್ ಮಾಡ್ಕೋಬೇಕು. ಆ ಗ್ರಾಮ ಪಂಚಾಯತಿ ಅಲ್ಲಿ ಅಧಿಕಾರ ಕಾರ್ಯಗಳು ಇಲ್ಲಿ ಅಧಿಕಾರ ಕಾರ್ಯಗಳಿಗೆ ಒಂದಕ್ಕೊಂದು ಸಾಮ್ಯತೆ ಇರ್ತಾವ. ಸೊ ಅಲ್ಲಿ ಗ್ರಾಮ ಮಟ್ಟಕ್ಕೆ ಸೀಮಿತ ಆದ್ರೆ ಇಲ್ಲಿ ಪುರಸಭೆಗಳು ಅಂದ್ರೆ ಪಟ್ಟಣ ಪಂಚಾಯತಿ, ನಗರಸಭೆ, ಮಹಾನಗರ ಪಾಲಿಕೆ ಸಂಬಂಧಪಟ್ಟಂತೆ ಕಾರ್ಯಗಳಿರ್ತಾವ. ಸೊ ಅದನ್ನೇ ಏನು ಅಂದ್ರೆ 243 ಡಬ್ಲ್ಯೂ ಪುರಸಭೆಗಳ ಅಧಿಕಾರಗಳು ಮತ್ತು ಜವಾಬ್ದಾರಿ ಅಂತ ಹೇಳ್ತೀವಿ. ಹಾಗಾದ್ರೆ 243 ಎಕ್ಸ್ ಪುರಸಭೆಗಳೇ ಅಥವಾ ಪೌರಸಭೆಗಳಿಗೆ ತೆರಿಗೆ ವಿಧಿಸುವ ಮತ್ತು ಸಂಗ್ರಹಿಸುವ ಅಧಿಕಾರ. ಸೇಮ್ ಅಲ್ಲಿ ಹೇಳಿದಂತೆ ಇಲ್ಲಿ ತೆರಿಗೆ ಅಂತಂದ್ರೆ ಈ ಪುರಸಭೆ ಅಥವಾ ಪಟ್ಟಣ ಪಂಚಾಯತಿ, ನಗರಸಭೆ, ಮಹಾನಗರ ಪಾಲಿಕೆ ಸಂಬಂಧಪಟ್ಟಂತೆ ಆಸ್ತಿಯ ಮೇಲೆ ತೆರಿಗೆಯನ್ನು ವಿಧಿಸುವುದು, ಜಾತ್ರೆಗಳಲ್ಲಿ ಟ್ಯಾಕ್ಸ್ ಅನ್ನ ಸಂಗ್ರಹ ಮಾಡುವುದು, ಹಬ್ಬ ಹರಿದಿನಗಳು ಬಂದಾಗ ತೆರಿಗೆಯನ್ನು ವಿಧಿಸುವುದು. ಸೊ ಇದೆಲ್ಲ ಯಾರ ಅಧಿಕಾರ ಕಾರ್ಯ ಪುರಸಭೆಗೆ ಸಂಬಂಧಿಸುವಂತದ್ದು ಅಂತ ಹೇಳ್ತದೆ 243 ಎಕ್ಸ್. ಸ್ನೇಹಿತರೆ ನೋಡಿ, ಇದೆಲ್ಲ ಈ PDO ಮತ್ತು ವಿಲೇಜ್ ಅಕೌಂಟ್ ಸಂಬಂಧಿಸಿದಂತೆ ಬಹಳ ಇಂಪಾರ್ಟೆಂಟ್. ನೇರವಾಗಿ ಕೇಳ್ತಾನೆ ನಿಮಗೆ, ನೇರವಾಗಿ 243 ಎಸ್ ವಿಧಿ ಏನನ್ನು ಸ್ಪಷ್ಟಪಡಿಸುತ್ತದೆ, 243 ವಿ ಯಾವ ಅಂಶವನ್ನು ಸ್ಪಷ್ಟಪಡಿಸುತ್ತದೆ, ಅಥವಾ ನೇರವಾಗಿ ಈ ಕಡೆ ಕೇಳ್ತಾನೆ ಪೌರಸಭೆಗಳ ಅಥವಾ ಪುರಸಭೆಗಳ ಸದಸ್ಯರ ಅನರ್ಹತೆ ಕುರಿತು ಹೇಳುವಂತಹ ವಿಧಿ ಯಾವುದು ಅಂತಂದ್ರೆ 243 ವಿ. ಸೊ ಹೀಗಾಗಿ ಈ ಚಾರ್ಟ್ ಏನಿದೆಲ್ಲ ಸಂಪೂರ್ಣವಾಗಿ ನಿಮಗೆ ಗೊತ್ತಿರಬೇಕು ಸ್ನೇಹಿತರೆ. ಸೊ ಇದನ್ನ ಗಮನದಲ್ಲಿಟ್ಟುಕೊಂಡು ಇದನ್ನ ನೀಟಾಗಿ ಒಂದು ಮೈಂಡಿಗೆ ಹಾಕೊಳ್ರಿ. ಓಕೆ, ನೆಕ್ಸ್ಟ್ ನೋಡಿ 243 ವೈ. 243 ವೈ ವಿಧಿ ಏನ್ ಹೇಳ್ತದೆ? ರಾಜ್ಯ ಹಣಕಾಸು ಆಯೋಗ. ಸೊ ಇಲ್ಲಿ ರಾಜ್ಯ ಹಣಕಾಸು ಆಯೋಗ ಪ್ರತಿ 5 ವರ್ಷಗಳೊಮ್ಮೆ ಯಾರು ರಚನೆ ಮಾಡ್ತಾರಂದ್ರೆ ರಾಜ್ಯಪಾಲರು ರಚನೆ ಮಾಡ್ತಾರ ಅಂತ ಹೇಳ್ತೇವೆ. ನೆಕ್ಸ್ಟ್ ವಿಧಿ 243 ಜಡ್ ಪೌರಸಭೆಗಳ ಲೆಕ್ಕಪತ್ರ ಪರಿಶೀಲನೆ. ಲೆಕ್ಕಪತ್ರ ಪರಿಶೀಲನೆ ವೆರಿ ವೆರಿ ಇಂಪಾರ್ಟೆಂಟ್. ಪರಿಶೀಲನೆ ಮಾಡುವುದು ಎಷ್ಟನೇ ವಿಧಿಯ ಪ್ರಕಾರ ಅಂದ್ರೆ 243 ಜಡ್ ವಿಧಿಯ ಪ್ರಕಾರ ಅಂತ ಹೇಳ್ಬೇಕು. ನೆಕ್ಸ್ಟ್ 243 ಜಡ್ ಎ ಪೌರಸಭೆಗಳ ಚುನಾವಣೆ ಕುರಿತಂತೆ ಹೇಳುತ್ತದೆ. ನೆಕ್ಸ್ಟ್ 243 ಜಡ್ ಬಿ ಒಕ್ಕೂಟ ರಾಜ್ಯ ಕ್ಷೇತ್ರಗಳಿಗೆ ಅನ್ವಯ ಆಗ್ತದೆ. 243 ಜಡ್ ಸಿ ಕೆಲವು ಪ್ರದೇಶಗಳಿಗೆ ಅನ್ವಯಿಸುವುದಿಲ್ಲ, ಅಂದ್ರೆ ನಾಗಾಲ್ಯಾಂಡ್, ಮೇಘಾಲಯ, ಮಿಜೋರಾಂ ಇವುಗಳಿಗೆ ಅನ್ವಯಿಸುವುದಿಲ್ಲ ಅಂತ ಹೇಳ್ತೇವೆ. ನೆಕ್ಸ್ಟ್ 243 ಜಡ್ ಡಿ ಜಿಲ್ಲಾ ಯೋಜನಾ ಸಮಿತಿಯ ಬಗ್ಗೆ ಹೇಳ್ತಾರೆ. 243 ಜಡ್ ಇ ಮಹಾನಗರ ಯೋಜನಾ ಸಮಿತಿಯ ಬಗ್ಗೆ ಹೇಳ್ತದೆ. 243 ಜಡ್ ಎಫ್ ಪೌರಸಭೆಗಳನ್ನು ಮುಂದುವರಿಸೋದು ಅಂದ್ರೆ ಪ್ರಸ್ತುತ ಕಾನೂನು ಯಾವ ರೀತಿ ಇದೆಯೋ ಕಾಯ್ದೆಗೆ ಅನುಗುಣವಾಗಿ ಅಥವಾ ಕಾಲ ಕಾಲಕ್ಕೆ ತಕ್ಕಂತೆ ಕಾಯ್ದೆಗೆ ಅನುಗುಣವಾಗಿ ಪುರಸಭೆಗಳನ್ನು ಮುಂದುವರಿಸಬೇಕು ಅಂತ ಹೇಳ್ತದೆ 243 ZF. ಹಾಗಾದ್ರೆ ವಿಧಿ 243 ZG ಚುನಾವಣಾ ವಿಷಯದಲ್ಲಿ ನ್ಯಾಯಾಲಯದ ಮಧ್ಯ ಪ್ರವೇಶಿಸುವಿಕೆ ನಿಷೇಧಿಸಲಾಗಿದೆ. ಇಂಪಾರ್ಟೆಂಟ್, ನೆನ್ಪಿಟ್ಟುಕೊಳ್ರಿ. ಹಾಗಾದ್ರೆ ಈ 74ನೇ ತಿದ್ದುಪಡಿಗೆ ಸಂಬಂಧಿಸಿದಂತೆ ನೆಕ್ಸ್ಟ್ ಯಾವ ಅಂಶ ಇದೆ ಅಂತ ನೋಡಿ ಗಮನಿಸಿ. ಈ ತಿದ್ದುಪಡಿಯ ಮೂಲಕ ಅಂದ್ರೆ 74ನೇ ತಿದ್ದುಪಡಿಯ ಮೂಲಕ ನಾಲ್ಕು ಹಂತದ ಮುನ್ಸಿಪಾಲಿಟೀಸ್ ಅಥವಾ ನಗರ ಸ್ಥಳೀಯ ಸಂಸ್ಥೆಗಳ ರಚನೆಗೆ ಅವಕಾಶವನ್ನು ಒದಗಿಸಿರುವಂತದ್ದು. ಹಾಗಾದ್ರೆ ನಾಲ್ಕು ಹಂತಗಳು ಯಾವ್ಯಾವು ನೋಡಿ. ಒಂದು ಮಹಾನಗರ ಪಾಲಿಕೆ ಅಂತ ಹೇಳ್ತೀವಿ, ಅಂದ್ರೆ ದೊಡ್ಡ ದೊಡ್ಡ ನಗರ ಪ್ರದೇಶಗಳಲ್ಲಿ. ಎರಡು ನಗರಸಭೆ ಅಂತ ಹೇಳ್ತೀವಿ, ಸಣ್ಣ ನಗರ ಪ್ರದೇಶಗಳಲ್ಲಿ. ನೆಕ್ಸ್ಟ್ ಪಟ್ಟಣ ಪಂಚಾಯತಿ ಅಂತ ಹೇಳ್ತೀವಿ, ಅಂದ್ರೆ ಗ್ರಾಮೀಣದಿಂದ ಅಭಿವೃದ್ಧಿ ಹೊಂದಿರುವಂತಹ ಒಂದು ಗ್ರಾಮಗಳಿಗೆ ನಾವ್ ಏನಂತ ಕರಿತೀವಿ, ಪಟ್ಟಣ ಪಂಚಾಯತಿ ಅಂತ ಹೇಳ್ತೀವಿ. ಮೊದಲು ಗ್ರಾಮ ಪಂಚಾಯತಿ ಇರ್ತದೆ, ನಂತರ ಅದನ್ನ ಅಭಿವೃದ್ಧಿಯನ್ನು ಪಡಿಸಿ ಗ್ರಾಮದ ಅಭಿವೃದ್ಧಿ ಆದಾಗ ಅದಾಗ ಜನಸಂಖ್ಯೆ ಹೆಚ್ಚಳ ಅನುಗುಣವಾಗಿ ಪಟ್ಟಣ ಪಂಚಾಯತಿಯನ್ನ ರಚನೆ ಮಾಡಲಾಗಿರ್ತದೆ. ನೆಕ್ಸ್ಟ್ ಮುನ್ಸಿಪಲ್ ಕಾರ್ಪೊರೇಷನ್ ಅಂತ ಕರಿತೇವೆ. ಮಹಾನಗರ ಪಾಲಿಕೆಗಿಂತ ದೊಡ್ಡ ನಗರಗಳಿಗೆ ಏನಂತ ಕರೀತಾರ ಅಂದ್ರೆ ಮುನ್ಸಿಪಲ್ ಕಾರ್ಪೊರೇಷನ್. ನೋಡ್ರಿ, ಮಹಾನಗರ ಪಾಲಿಕೆಗಿಂತಲೂ ದೊಡ್ಡದಂತ ನಗರಗಳಂದ್ರೆ ಮುನ್ಸಿಪಲ್ ಕಾರ್ಪೊರೇಷನ್ ಅಂತ ಕರಿತೇವೆ. ಇದ್ರ ಬಗ್ಗೆ ಒಂದೆರಡು ಪಾಯಿಂಟ್ಗಳನ್ನ ನಾವು ನೋಡ್ಬಿಡೋಣ ಸ್ನೇಹಿತರೆ. ನೋಡಿ, ಒಂದೇದು ಮಹಾನಗರ ಪಾಲಿಕೆ. ಹಾಗಾದ್ರೆ ಮಹಾನಗರ ಪಾಲಿಕೆ ರಚನೆ ಆಗ್ಬೇಕಾದ್ರೆ ಜನಸಂಖ್ಯಾ ಮಿತಿ ಎಷ್ಟು ಅಂತಂದ್ರೆ 3 ಲಕ್ಷಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಇದ್ದರೆ, ನೋಡಿ ಇಂಪಾರ್ಟೆಂಟ್, 3 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇದ್ದರೆ ಮಹಾನಗರ ಪಾಲಿಕೆ ರಚನೆ ಮಾಡಲಾಗುತ್ತದೆ. ಇಂಪಾರ್ಟೆಂಟ್. ಹಾಗಾದ್ರೆ ಮಹಾನಗರ ಪಾಲಿಕೆಯು ಎಷ್ಟು ಜನ ಸದಸ್ಯರು ಹೊಂದಿರಬೇಕು ಅಂತಂದ್ರೆ 100ಕ್ಕಿಂತ ಹೆಚ್ಚು 30ಕ್ಕಿಂತ ಕಡಿಮೆ ಸದಸ್ಯರನ್ನು ಹೊಂದುವಂತಿಲ್ಲ. ಇದು ಬಹಳ ಇಂಪಾರ್ಟೆಂಟ್ ನೋಡಿ, 100ಕ್ಕಿಂತ ಹೆಚ್ಚು ಹೊಂದುವಂತಿಲ್ಲ, 30ಕ್ಕಿಂತ ಕಡಿಮೆ ಹೊಂದುವಂತಿಲ್ಲ. ಯಾರು? ಮಹಾನಗರ ಪಾಲಿಕೆ ಸದಸ್ಯರು. ಹಾಗಾದ್ರೆ ಇದೇ ಮಹಾನಗರ ಪಾಲಿಕೆಯ ಸದಸ್ಯರ ಅಧಿಕಾರಾವಧಿ ಎಷ್ಟು ವರ್ಷ ಅಂತಂದ್ರೆ 5 ವರ್ಷ ಅಧಿಕಾರಾವಧಿ. ಹಾಗಾದ್ರೆ ಮಹಾನಗರ ಪಾಲಿಕೆಯಲ್ಲಿ ಮೇಯರ್ ಮತ್ತು ಉಪಮೇಯರ್ ಅಂತ ಇರ್ತಾರೆ. ಈಗ ನಾವು ಗ್ರಾಮ ಪಂಚಾಯಿತಿಯನ್ನು ನೋಡಿದಾಗ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಏನು ಕರಿತೀವಲ್ಲ, ಅದೇ ರೀತಿ ಮಹಾನಗರ ಪಾಲಿಕೆಗಳಲ್ಲಿ ಮೇಯರ್ ಅಂತ ಇರ್ತಾರೆ ಮತ್ತು ಉಪ ಮೇಯರ್ ಅಂತ ಇರ್ತಾರೆ. ಮೇಯರ್ ಅಂದ್ರೆ ಅಧ್ಯಕ್ಷರಂದಂಗ, ಉಪಮೇಯರ್ ಅಂದ್ರೆ ಉಪಾಧ್ಯಕ್ಷ ಅಂದಂಗ, ಗ್ರಾಮ ಪಂಚಾಯಿತಿಯನ್ನು ಹೋಲಿಕೆ ಮಾಡ್ತಾರೆ. ಹಾಗಾದ್ರೆ ಮೇಯರ್ ಹಾಗೂ ಉಪಮೇಯರ್ ಅವರ ಅಧಿಕಾರಾವಧಿ ಎಷ್ಟು ಅಂದ್ರೆ 1 ವರ್ಷ. ಬಹಳ ಇಂಪಾರ್ಟೆಂಟ್ ಅಂತ, ಕೇವಲ 1 ವರ್ಷ. ಹಾಗಾದ್ರೆ ನೆಕ್ಸ್ಟ್ ಮಹಾನಗರ ಪಾಲಿಕೆಯ ಆಯುಕ್ತರನ್ನು ಸರ್ಕಾರ ನೇಮಿಸುತ್ತೆ. ಮಹಾನಗರ ಪಾಲಿಕೆ ಒಬ್ರು ಆಯುಕ್ತರಿರ್ತಾರೆ. ಆ ಆಯುಕ್ತರನ್ನ ಯಾರು ನೇಮಕ ಮಾಡ್ತಾರಂತಂದ್ರೆ ಸರ್ಕಾರ ನೇಮಿಸುತ್ತದೆ. ಹಾಗಾದ್ರೆ ಆ ಮಹಾನಗರ ಪಾಲಿಕೆ ಆಯುಕ್ತರು ಯಾವ ಅಧಿಕಾರಿ ಆಗಿರುತ್ತಾರೆ ಅಂತಂದ್ರೆ IAS ಅಧಿಕಾರಿ ಆಗಿರುತ್ತಾರೆ. ನೆಕ್ಸ್ಟ್, ಮಹಾನಗರ ಪಾಲಿಕೆಯು ಸ್ಥಾಯಿ ಸಮಿತಿಗಳನ್ನು ಹೊಂದಿರುತ್ತೆ. ಸ್ಥಾಯಿ ಸಮಿತಿ ಅಂತ ಕರೀತಾರೆ. ಈ ಸ್ಥಾಯಿ ಸಮಿತಿಯ ಸದಸ್ಯರ ಅಧಿಕಾರಾವಧಿ ಎಷ್ಟು ವರ್ಷ ಅಂತಂದ್ರೆ ಕೇವಲ 1 ವರ್ಷ. ಸ್ಥಾಯಿ ಸಮಿತಿಯಲ್ಲಿರುವಂತಹ ಸದಸ್ಯರ ಅಧಿಕಾರಾವಧಿ 1 ವರ್ಷ. ಈ ಮಹಾನಗರ ಪಾಲಿಕೆಯನ್ನು ಗಮನಿಸಿದಾಗ ನಮ್ಮ ಕರ್ನಾಟಕದಲ್ಲಿ ಕಂಡುಬರುವ ಮಹಾನಗರ ಪಾಲಿಕೆಗಳು ಎಷ್ಟು ಅಂತಂದ್ರೆ ಇಲ್ಲಿ 10+1 ಅಂತ ಹೇಳ್ತೇವೆ. 10+1 ಅಂದ್ರೆ 10 ಮಹಾನಗರ ಪಾಲಿಕೆಗಳು, ಒಂದು ಬೃಹತ್ ಮಹಾನಗರ ಪಾಲಿಕೆ BBMP Bengaluru ಅಂತ ಹೇಳ್ತೇವೆ. ಅಂದ್ರೆ ಒಟ್ಟು 11. ಅವು ಯಾವ್ಯಾವು ಅಂತಂದ್ರೆ ಒಂದು ಬೆಂಗಳೂರು, ಮಂಗಳೂರು, ಮೈಸೂರು, ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಹುಬ್ಬಳ್ಳಿ ಧಾರವಾಡ, ಬೆಳಗಾವಿ, ಕಲಬುರಗಿ, ಬಳ್ಳಾರಿ ಮತ್ತು ವಿಜಯಪುರ. ಇತ್ತೀಚೆಗೆ ರಚನೆಯಾದಂತಹ ಮಹಾನಗರ ಪಾಲಿಕೆ ಯಾವುದು ಅಂತಂದ್ರೆ ವಿಜಯಪುರ. 2011ರಲ್ಲಿ ರಚನೆಯಾಗಿರುವಂಥದ್ದು ಯಾವುದು? ವಿಜಯಪುರ ಮಹಾನಗರ ಪಾಲಿಕೆ. ಇದು ಮಹಾನಗರ ಪಾಲಿಕೆ ಕುರಿತಂತೆ ಒಂದಿಷ್ಟು ಮಾಹಿತಿ ಸ್ನೇಹಿತರೆ. ನೆಕ್ಸ್ಟ್, ನಗರಸಭೆ ಅಥವಾ ಪುರಸಭೆ ಅಂತ ಕರಿತೇವೆ. ಈ ನಗರಸಭೆ ಅಥವಾ ಪುರಸಭೆ ರಚನೆ ಆಗ್ಬೇಕಾದ್ರೆ ಜನಸಂಖ್ಯಾ ಮಿತಿ ಎಷ್ಟಿರಬೇಕು ಅಂತಂದ್ರೆ 50,000ಕ್ಕಿಂತ ಹೆಚ್ಚು, 3 ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆ ಇದ್ದಲ್ಲಿ. ನೋಡಿ, ಒಂದು 50,000ಕ್ಕಿಂತ ಹೆಚ್ಚು ಇರಬೇಕು, 3 ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆ ಇರಬೇಕು. ಅಂತಹ ಪ್ರದೇಶದಲ್ಲೇ ನಗರಸಭೆಗಳನ್ನು ರಚನೆ ಮಾಡಲಾಗುತ್ತದೆ. ನೋಡಿ, ನಗರಸಭೆ ರಚನೆ ಮಾಡಲಾಗುತ್ತದೆ. ಹಾಗೆ ನಗರಸಭೆ ಸದಸ್ಯರನ್ನು ಕೂಡ ಏನೆಂದು ಕರೆಯುತ್ತಾರೆ ಅಂತಂದ್ರೆ ಕೌನ್ಸಿಲರ್ ಅಂತ ಕರೀತಾರೆ. ಕೌನ್ಸಿಲರ್. ನಗರಸಭೆ ವ್ಯಾಪ್ತಿಯಲ್ಲಿನ ಸಂಸತ್ತಿನ ಸದಸ್ಯರು ನೋಡಿ, ಬಹಳ ಇಂಪಾರ್ಟೆಂಟ್. ಆ ನಗರಸಭೆ ವ್ಯಾಪ್ತಿ ಒಳಗೆ ಏನು ಕಂಡು ಬರ್ತಾರಲ್ಲ ಅಲ್ಲಿನ ಸಂಸತ್ತಿನ ಸದಸ್ಯರು ಅಂದ್ರೆ ಲೋಕಸಭೆ, ರಾಜ್ಯಸಭೆ ಸದಸ್ಯರು ಯಾರಾದ್ರೂ ಇದ್ರೆ ಅವರು. ನಂತರ ರಾಜ್ಯ ಶಾಸಕಾಂಗದ ಸದಸ್ಯರು ಅಂದ್ರೆ ವಿಧಾನಸಭೆ, ವಿಧಾನ ಪರಿಷತ್ತಿನ ಸದಸ್ಯರು ಇದ್ರೆ, ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ವಿಶೇಷ ಜ್ಞಾನ ಅನುಭವ ಹೊಂದಿರುವವರು ನಾಮಕರಣಗೊಂಡ ಸದಸ್ಯರಾಗಿರುತ್ತಾರೆ. ಎಲ್ಲಿ? ನಗರಸಭೆಗೆ. ಸಿಂಪಲ್, ನಗರಸಭೆಗೆ ನಾಮಕರಣಗೊಂಡ ಸದಸ್ಯರು ಯಾರಾಗಿರುತ್ತಾರಂತಂದ್ರೆ ಆ ವ್ಯಾಪ್ತಿಯಲ್ಲಿನ, ಆ ನಗರಸಭೆ ಪ್ರದೇಶದ ವ್ಯಾಪ್ತಿಯಲ್ಲಿನ ಲೋಕಸಭೆ, ರಾಜ್ಯಸಭೆ, ವಿಧಾನಸಭೆ, ವಿಧಾನ ಪರಿಷತ್ತಿನ ಸದಸ್ಯರು ಏನಾಗಿರುತ್ತಾರೆ? ನಾಮಕರಣಗೊಂಡ ಸದಸ್ಯರಾಗಿರುತ್ತಾರೆ. ಹಾಗೆ ಕರ್ನಾಟಕದಲ್ಲಿ ಕಂಡು ಬರುವಂತ ಒಟ್ಟು ನಗರಸಭೆಗಳು ಎಷ್ಟು ಅಂತಂದ್ರೆ 61 ನಗರಸಭೆಗಳನ್ನ ಕಾಣ್ತೀವಿ. ನೆಕ್ಸ್ಟ್, ನೋಡಿ, ಮೂರನೇದು ಪಟ್ಟಣ ಪಂಚಾಯಿತಿ ಅಂತ ಹೇಳ್ತೀವಿ. ಪಟ್ಟಣ ಪಂಚಾಯಿತಿ ಅಂದ್ರೆ ಈಗಾಗ್ಲೇ ಗ್ರಾಮ ಪಂಚಾಯಿತಿ ಇರುತ್ತೆ. ಅಂದ್ರೆ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಇರುತ್ತೆ, ಆ ಗ್ರಾಮನೂ ಅಭಿವೃದ್ಧಿ ಇರುತ್ತೆ, ಜನಸಂಖ್ಯೆನೂ ಹೆಚ್ಚಾಗಿರ್ತದೆ. ಸೊ ಅದನ್ನ ಏನಾಗ್ತಾರೆ, ಉನ್ನತ ಹಂತದಲ್ಲಿ ತೆಗೆದುಕೊಂಡು ಹೋಗ್ತಾರೆ. ಅವಾಗ ಪಟ್ಟಣ ಅಂತ ಹೇಳಿ ಪರಿವರ್ತನೆ ಮಾಡ್ತಾರೆ, ಮಾಡಿ ಪಟ್ಟಣ ಪಂಚಾಯತಿ ಅಂತ ಸ್ಥಾಪನೆ ಮಾಡ್ತಾರೆ. ಸೊ ಆ ಪಟ್ಟಣ ಪಂಚಾಯತಿ ಆಗ್ಬೇಕಾದ್ರೆ ಜನಸಂಖ್ಯೆ ಮಿತಿ ಎಷ್ಟಿರಬೇಕು ಅಂತಂದ್ರೆ 20,000ಕ್ಕಿಂತ ಹೆಚ್ಚಿರಬೇಕು. ನೋಡಿ, 20,000ಕ್ಕಿಂತ ಹೆಚ್ಚು ಹಾಗೂ 50,000ಕ್ಕಿಂತ ಕಡಿಮೆ ಜನಸಂಖ್ಯೆ ಹೊಂದಿದ್ದರೆ ಅಲ್ಲಿ ಪಟ್ಟಣ ಪಂಚಾಯಿತಿಯನ್ನು ರಚಿಸಲಾಗುತ್ತದೆ. ಇದು ಗೊತ್ತಿಲ್ಲ, ಜನಸಂಖ್ಯೆ ಮಿತಿ ಬಹಳ ಇಂಪಾರ್ಟೆಂಟ್. ನೋಡ್ರಿ, PDO village account ನೋಡಿದಾಗ ಒಂದು ಕ್ವಶನ್ ಫಿಕ್ಸ್ ಇರ್ತದೆ, ಇದು ಗೊತ್ತಿರಲೇಬೇಕು. ನೆಕ್ಸ್ಟ್, ಕರ್ನಾಟಕದಲ್ಲಿ ಒಟ್ಟು ಎಷ್ಟು ಪಟ್ಟಣ ಪಂಚಾಯಿತಿಗಳು ಕಂಡು ಬರ್ತವೆ ಅಂತಂದ್ರೆ 115 ಪಟ್ಟಣ ಪಂಚಾಯಿತಿಗಳು ಕಂಡು ಬರ್ತವೆ. ಇದು ಪಟ್ಟಣ ಪಂಚಾಯಿತಿ ಬಗ್ಗೆ ಇರುವಂತಹ ಒಂದಿಷ್ಟು ಮಾಹಿತಿ. Next, ಮುನ್ಸಿಪಲ್ ಕಾರ್ಪೊರೇಷನ್. ಈಗಾಗಲೇ ನಾನು ನಿಮ್ಗೆ ಹೇಳಿದಂತೆ ಮುನ್ಸಿಪಲ್ ಕಾರ್ಪೊರೇಷನ್ ಅಂತಂದ್ರೆ ಮಹಾನಗರ ಪಾಲಿಕೆಗಿಂತ ದೊಡ್ಡ ನಗರಗಳಿಗೆ ನಾವು ಏನಂತ ಕರಿತೀವಿ? ಮುನ್ಸಿಪಲ್ ಕಾರ್ಪೊರೇಷನ್ಸ್ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲೇ ನೋಡಿ, ಅದಕ್ಕೂ ಕೂಡ ಒಂದು ಜನಸಂಖ್ಯೆ ಮಿತಿ ಇದೆ. 1 ಮಿಲಿಯನ್ಗಿಂತ ಹೆಚ್ಚು ಅಥವಾ ಮೇಲ್ಪಟ್ಟು. 1 ಮಿಲಿಯನ್ ಅಂತಂದ್ರೆ 10 ಲಕ್ಷ. ನೋಡಿ, 1 ಮಿಲಿಯನ್ 10 ಲಕ್ಷ, 1 ಮಿಲಿಯನ್ ಅಥವಾ 10 ಲಕ್ಷ ಮೇಲ್ಪಟ್ಟು ಜನಸಂಖ್ಯೆ ಹೊಂದಿರುವ ದೊಡ್ಡ ನಗರಗಳಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ ರಚಿಸಲಾಗುವುದು. ಬಹಳ ಇಂಪಾರ್ಟೆಂಟ್ ನೆನ್ಪಿಟ್ಟು. ನೆಕ್ಸ್ಟ್, ಈ ಮುನ್ಸಿಪಲ್ ಕಾರ್ಪೊರೇಷನ್ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಾರೆ? ಆಯುಕ್ತರು ಎಂದು ಕರೆಯುತ್ತಾರೆ. ಈ ಮುನ್ಸಿಪಲ್ ಕಾರ್ಪೊರೇಷನ್ ಕೂಡ ಸ್ಥಾಯಿ ಸಮಿತಿಯನ್ನು ಹೊಂದಿರುತ್ತೆ. ಸ್ಥಾಯಿ ಸಮಿತಿ ಅಂತ ಅಂದ್ರೆ ಕೌನ್ಸಿಲ್ನ ಸದಸ್ಯರನ್ನು ಒಳಗೊಂಡಂತಹ ಸಮಿತಿಗೆ ಏನಂತ ಕರಿತೇವೆ? ಸ್ಥಾಯಿ ಸಮಿತಿ ಅಂತ ಹೇಳಿ. ಹಾಗಾದ್ರೆ ಭಾರತದಲ್ಲಿ ಪ್ರಮುಖವಾಗಿ ಎಷ್ಟು ಮುನ್ಸಿಪಲ್ ಕಾರ್ಪೊರೇಷನ್? ಕರ್ನಾಟಕ ಅಲ್ಲ, ಭಾರತದಲ್ಲಿ. ನಮ್ಮ ಕರ್ನಾಟಕದಲ್ಲಿ ಯಾರ BBMP, Bengaluru ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಅದೊಂದೇ ಮುನ್ಸಿಪಲ್ ಕಾರ್ಪೊರೇಷನ್. ಟೋಟಲ್ ಇಂಡಿಯಾದಾಗ ನಮ್ಮ ಭಾರತದಲ್ಲಿ ಕಂಡು ಬರುವಂತ ಒಟ್ಟು ಮುನ್ಸಿಪಲ್ ಕಾರ್ಪೊರೇಷನ್ಗಳು ಎಷ್ಟು ಅಂತಂದ್ರೆ 12 ಮುನ್ಸಿಪಲ್ ಕಾರ್ಪೊರೇಷನ್ಗಳು ಕಂಡು ಬರ್ತವೆ. ಎಲ್ಲಿ? ಭಾರತದಲ್ಲಿ. ಹಾಗಾದ್ರೆ 12 ಮುನ್ಸಿಪಲ್ ಕಾರ್ಪೊರೇಷನ್ಗಳು ಯಾವುವು ಅಂತ ನೋಡಿದ್ರೆ ನೋಡಿ, ಒಂದು ಬೆಂಗಳೂರು, 2 ದೆಹಲಿ, 3 ಮುಂಬೈ, 4 ಕಲ್ಕತ್ತಾ, 5 ಚೆನ್ನೈ, 6 ಹೈದರಾಬಾದ್, 7 ಪುಣೆ, 8 ಅಹಮದಾಬಾದ್, 9 ವಿಶಾಖಪಟ್ಟಣ, 10 Surat, 11 Jaipur, 12 Nagpur. ಈ 12 ನಗರಗಳೇನದಲ್ಲ ಮುನ್ಸಿಪಲ್ ಕಾರ್ಪೊರೇಷನ್ ಹೊಂದಿರುವಂತಹ ನಗರಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಒಂದೆರಡು ಪಾಯಿಂಟ್ ವಿಶೇಷವಾದಂತಹ ಅಂಶಗಳಿದಾವೆ ನೋಡ್ಬಿಡಿ. ಭಾರತದ ಅತ್ಯಂತ ದೊಡ್ಡ ಮಹಾನಗರ ಪಾಲಿಕೆ ಯಾವುದು? ಭಾರತದಲ್ಲಿ ಅತ್ಯಂತ ದೊಡ್ಡ ಮಹಾನಗರ ಪಾಲಿಕೆ ಅಥವಾ ಮುನ್ಸಿಪಲ್ ಕಾರ್ಪೊರೇಷನ್ ಅಂದಾಗ ಮುಂಬೈ. ಸದಸ್ಯರ ಸಂಖ್ಯಾಬಲ ಎಷ್ಟು ಅಂದ್ರೆ ಆ ಮುಂಬೈಯಲ್ಲಿರುವಂತ ಈ ಮಹಾನಗರ ಪಾಲಿಕೆ ಸದಸ್ಯರ ಸಂಖ್ಯೆ ಎಷ್ಟು ಅಂದ್ರೆ 227, 227 ಸದಸ್ಯರು. ಹಾಗಾದ್ರೆ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆ ಭಾರತದ ಎಷ್ಟನೇ ದೊಡ್ಡ ಮಹಾನಗರ ಪಾಲಿಕೆ ಅಂತಂದ್ರೆ ಭಾರತದ 4ನೇ ದೊಡ್ಡ ಮಹಾನಗರ ಪಾಲಿಕೆಯಾಗಿದೆ. ಹಾಗಾದ್ರೆ ಬೆಂಗಳೂರಿನ ಮಹಾನಗರ ಪಾಲಿಕೆ ಸದಸ್ಯರ ಸಂಖ್ಯೆ ಎಷ್ಟು ಅಂತಂದಾಗ 198 ಸದಸ್ಯರನ್ನು ಹೊಂದಿದೆ. ನೆಕ್ಸ್ಟ್ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಪ್ರಚಲಿತ ಘಟನೆಗೆ ಸಂಬಂಧಿಸಿರುವಂತದ್ದೇ, ಇನ್ನೂ ಆಗಿಲ್ಲ, ಆದ್ರೆ ನೀವು ಅದನ್ನ ಅಪ್ಡೇಟ್ ಮಾಡ್ಕೋಬೇಕು. ಮಹಾನಗರ ಪಾಲಿಕೆ ಬಡ್ತಿಗೆ ಬೇಡಿಕೆ ಇಟ್ಟಿರುವ ನಗರಗಳು ಕರ್ನಾಟಕದಲ್ಲಿ. ಅಂದ್ರೆ ಈಗಾಗಲೇ ನಗರ ಪಾಲಿಕೆ ಇವೆ, ಅವುಗಳು ಕೂಡ ಮಹಾನಗರ ಪಾಲಿಕೆ ಆಗ್ಬೇಕು ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದಾವೆ. ಹಾಗಾದ್ರೆ ಅಂಥ ನಗರಗಳು ಯಾವುವು ಅಂತಂದ್ರೆ ಒಂದು ರಾಯಚೂರು, ಬೀದರ್, ಮಂಡ್ಯ. ರಾಯಚೂರು, ಬೀದರ್, ಮಂಡ್ಯದಲ್ಲಿ ಈಗಾಗಲೇ ನಗರ ಪಾಲಿಕೆಗಳು ಇರುವುದು ಕಂಡು ಬರ್ತದೆ. ಸೊ ಅಲ್ಲಿ ಕೂಡ ಮಹಾನಗರ ಪಾಲಿಕೆಯನ್ನು ರಚನೆ ಮಾಡಬೇಕು ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿರುವಂತದ್ದು. ಸೊ ಇದು ಕೂಡ ನಿಮಗೆ ಗೊತ್ತಿರಲೇಬೇಕು ನೋಡಿ. ನೆಕ್ಸ್ಟ್, ಓಕೆ ಸ್ನೇಹಿತರೆ, ಇಷ್ಟು 74ನೇ ತಿದ್ದುಪಡಿಗೆ ಸಂಬಂಧಿಸಿರುವಂತಹ ಒಂದಿಷ್ಟು ಪ್ರಮುಖವಾದಂತಹ ಮಾಹಿತಿ ಇದೆ. ಸೊ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇನ್ನೊಂದು ವಿಶೇಷವಾದಂತಹ ಮಾಹಿತಿಯೊಂದಿಗೆ ಬರ್ತೇನೆ. Thank you, thank you so much.